ಕ್ರಿಸ್ತೇಸುವಿನ ಪರಿಶುದ್ಧ ನಾಮದಲ್ಲಿ ತಮ್ಮೆಲ್ಲರಿಗೂ ಈ ದಿನದ ಶುಭ ವಂದನೆಗಳು. ಈ ಉಪವಾಸ ಕಾಲದ ಸಮಯದಲ್ಲಿ ಇಂದು ನಾವು ಧ್ಯಾನ ಮಾಡಲಿಕ್ಕಿರುವಂಥ ವಿಚಾರ ಅಪಮಾನ ಮತ್ತು ಪರಿಹಾಸ್ಯ. ಇದರಲ್ಲಿ ದೇವರ ವಾಕ್ಯದ ಭಾಗ ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 27ನೇ ವಚನ. ಆಮೇಲೆ ದೇಶಾಧಿಪತಿಯು ಸಿಪಾಯಿಗಳು ಯೇಸುವನ್ನು ಅರಮನೆಯೊಳಕ್ಕೆ ತೆಗೆದುಕೊಂಡು ಹೋಗಿ ಪಟಾಲಮನ್ನೆಲ್ಲ ಆತನ ಸುತ್ತಲೂ ಕೂಡಿಸಿಕೊಂಡು ಆತನ ಬಟ್ಟೆಗಳನ್ನು ತೆಗೆದುಹಾಕಿ ಕೆಂಪು ಒಲ್ಲಿಯನ್ನು ಹೊದಿಸಿ ಮುಳ್ಳು ಬಳ್ಳಿಯಿಂದ ಕಿರೀಟವನ್ನು ಎಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ, ಯಹೂದ್ಯರ ಅರಸನೇ, ನಿನಗೆ ನಮಸ್ಕಾರ ಎಂದು ಆತನನ್ನು ಪರಿಹಾಸ್ಯ ಮಾಡಿದರು. ಮತ್ತು ಆತನ ಮೇಲೆ ಉಗುಳಿ ಬೆತ್ತವನ್ನು ಕಸಕೊಂಡು ಆತನ ತಲೆಯ ಮೇಲೆ ಹೊಡೆದರು. ಹೀಗೆ ಆತನನ್ನು ಪರಿಹಾಸ್ಯ ಮಾಡಿದ ಮೇಲೆ ಆ ಒಲ್ಲಿಯನ್ನು ತೆಗೆದು ಆತನ ಬಟ್ಟೆಗಳನ್ನು ಹೊದಿಸಿ ಆತನನ್ನು ಶಿಲುಬೆಗೆ ಹಾಕುವುದಕ್ಕೆ ತೆಗೆದುಕೊಂಡು ಹೋದರು. ಅಪಮಾನ ಅಥವಾ ಅವಮಾನ ಮತ್ತು ಪರಿಹಾಸ್ಯ ಮನುಷ್ಯರಾದ ನಮ್ಮೆಲ್ಲರ ಜೀವನದಲ್ಲಿ ನಾವು ಬೇರೆ ಬೇರೆ ಸ್ಥಿತಿಗತಿಗಳಲ್ಲಿ ನಾವು ಕಾಣ್ತೇವೆ. ಕುಟುಂಬಗಳಲ್ಲಿ ಅವಮಾನ, ಸಮಾಜದಲ್ಲಿ ಅವಮಾನ, ಓದುವಂಥ ಸ್ಥಳಗಳಲ್ಲಿ ಅವಮಾನ, ಇಂತಹ ಪರಿಹಾಸ್ಯಗಳು. ಈ ಪರಿಹಾಸ್ಯ ಮತ್ತು ಅವಮಾನಗಳ ನಿಮಿತ್ತವಾಗಿ ಎಷ್ಟೋ ಜನರು ತಮ್ಮ ಜೀವವನ್ನೇ ಕಳಕೊಂಡದ್ದನ್ನು ನಾವು ಕಾಣ್ತೇವೆ. ಯಾಕಂದರೆ ಅವಮಾನ ಮತ್ತು ಪರಿಹಾಸ್ಯಗಳು ಒಬ್ಬ ಮನುಷ್ಯನನ್ನು ಮಾನಸಿಕವಾಗಿ ಕುಗ್ಗಿಸುತ್ತದೆ. ಒಂದು ವೇಳೆ ದೇಹಕ್ಕೆ ಪೆಟ್ಟು ಬಿದ್ದರೆ ಅವನಿಗೆ ಔಷಧಿಯನ್ನು ಕೊಟ್ಟು ಗುಣಪಡಿಸ್ಬೋದು. ಆದರೆ ಮನಸ್ಸಿಗೆ ನೋವಾದಾಗ ಆ ಮನುಷ್ಯನು ಆತನು ಮೇಲೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆ ನೋವಿನಿಂದ ಆತನು ನರಳಿ ನರಳಿ ಕೆಲವೊಮ್ಮೆ ಆತನು ಡಿಪ್ರೆಷನ್ಗೆ ಹೋಗುವಂಥ ಸಂದರ್ಭ ಇರ್ತದೆ. ಹಾಗೆ ಕೆಲವೊಮ್ಮೆ ಅಂಥವರು ತುಂಬ ನಿರ್ಲಕ್ಷ್ಯಕ್ಕೆ ಒಳಗಾಗಿ, ಅವಮಾನಕ್ಕೆ ಒಳಗಾಗಿ ಆ ನೋವನ್ನು ಸಹಿಸಿಕೊಳ್ಳಲಾರದೆ ತಮ್ಮ ಜೀವನದ ಅಂತ್ಯವನ್ನೇ ಕೊನೆಗಾಣಿಸುವಂಥದ್ದನ್ನು ನಾವು ಕಾಣ್ತೇವೆ. ಇಂಥ ಆ ನಿರೀಕ್ಷೆ ಇಲ್ಲದ ಜೀವನಗಳ ಮಧ್ಯದಲ್ಲಿ ಅವಮಾನ ಮತ್ತು ಪರಿಹಾಸ್ಯವನ್ನು ನಾವು ದಾಟಿ ಹೋಗುವಾಗ ನಾವು ನಿರೀಕ್ಷೆಯ ಕಡೆಗೆ ಹೆಜ್ಜೆ ಇಡಬೇಕೆಂಬುದಾಗಿ ನನ್ನ ನಿನ್ನ ಕ್ರಿಸ್ತನು ತಾನು ಅವಮಾನವನ್ನು ಅಪಮಾನವನ್ನು ಸಹಿಸಿಕೊಂಡು ಅದೆಲ್ಲವನ್ನ ಜಯಿಸಿ ಶಿಲುಬೆಯ ಮರಣವನ್ನು ಹೊಂದಿ ಪುನರುತ್ಥಾನನಾಗಿ ನಮಗೆ ಜಯವನ್ನು ತಂದುಕೊಟ್ಟಿದ್ದಾನೆ. ಆದ್ದರಿಂದ ಆತನು ನಮಗೆ ನಿರೀಕ್ಷೆಯ ಮೂಲನಾಗಿದ್ದಾನೆ. ಯಾಕಂದರೆ ಕ್ರಿಸ್ತನು ತಾನೇ ಅಂಥ ಅವಮಾನವನ್ನು ಪರಿಹಾಸ್ಯವನ್ನು ಹೊಂದಿದ್ದಾನೆ. ಯೇಸುಸ್ವಾಮಿಯ ಜನನದಿಂದ ಆತನ ಮರಣದವರೆಗೆ ಲೋಕದಲ್ಲಿ ಜನರು ಆತನನ್ನು ಪ್ರತಿ ಹೆಜ್ಜೆಯಲ್ಲಿಯೂ ಕೂಡ ಅವಮಾನಕ್ಕೆ ಒಳಪಡಿಸಿ, ಪರಿಹಾಸ್ಯಕ್ಕೆ ಒಳಪಡಿಸಿ ಅವನನ್ನು ಮುಗಿಸಬೇಕೆಂದಿದ್ದರು. ಅವನು ಇಲ್ಲಿದ್ದರೆ ತಮ್ಮ ಅಸ್ತಿತ್ವ ಎಲ್ಲಿ ಕಳೆದುಕೊಳ್ತೇವೆ ಎಂಬಂಥ ಭಯದಿಂದ ಜನರು ಹಾಗೆ ಫರಿಸಾಯರು, ಸದ್ದುಕಾಯರು, ಧಾರ್ಮಿಕ ರಾಜಕೀಯ ಅಧಿಕಾರಿಗಳು ಆತನನ್ನು ಮುಗಿಸುವಂಥ ಪ್ರಯತ್ನದಲ್ಲಿ ಸದಾಕಾಲ ಅವರು ಮುಂದೋದುದನ್ನು ಕಾಣ್ತೇವೆ. ಯೇಸು ಸೇವೆಯನ್ನು ಆರಂಭದ ದಿನದಿಂದ ಕೂಡ ಅವನಿಗೆ ಇಂಥ ಅವಮಾನಗಳು, ಅಪಹಾಸ್ಯಗಳು ಪ್ರತಿ ಸಮಯಗಳಲ್ಲಿಯೂ ಕೂಡ ಆತನನ್ನು ಹುಡುಕಿಕೊಂಡು ಬರುವ ಹಾಗೆ ಬರುತ್ತಾ ಇತ್ತು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸುವನ್ನು ಶಿಲುಬೆಗೆ ಹಾಕುವಾಗ ಅಲ್ಲಿ ನೇರವಾಗಿ ಮಾಡುವಂಥ ಅವಮಾನಗಳು, ಅವನಿಗೆ ಕೊರಡೆಯಿಂದ ಹೊಡಿತಾರೆ, ಮುಳ್ಳು ಬಳ್ಳಿಯ ಕಿರೀಟವನ್ನು ಆತನ ತಲೆಗೆ ಇಡ್ತಾರೆ, ಕೆಂಪು ಒಲ್ಲಿಯನ್ನು ಹೊದಿಸ್ತಾರೆ, ಯಹೂದ್ಯರ ನೀನು ಅರಸನೆಂಬುದಾಗಿ ಅವನಿಗೆ ನಮಸ್ಕಾರ ಮಾಡಿ ಪರಿಹಾಸ್ಯ ಮಾಡ್ತಾರೆ, ಕೆನ್ನೆಗೆ ಪೆಟ್ಟು ಕೊಡ್ತಾರೆ, ಬಲಗೈಯಲ್ಲಿ ಒಂದು ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ ನಿನಗೆ ನಮಸ್ಕಾರ ಎಂಬುದಾಗಿ ಆತನ ಮುಖದ ಮೇಲೆ ಉಗುಳುವಂತಹ ಕಾರ್ಯವನ್ನು ಮಾಡಿ ಅವನನ್ನು ಎಷ್ಟು ಅವಮಾನ ಮಾಡಿ ಅವನೊಂದು ಕೀಳಾದ ಮಟ್ಟಕ್ಕೆ ನಡೆಸಿಕೊಳ್ಳಿಕ್ಕೆ ಸಾಧ್ಯವೋ ಅಂತೆಲ್ಲ ಅವಮಾನವನ್ನು ಮಾಡುವುದನ್ನು ನಾವು ಕಾಣ್ತೇವೆ. ಅವನ ಸೇವೆಯ ಜೀವನದಲ್ಲಿಯೂ ಕೂಡ ಮೂರು ಹಂತಗಳಲ್ಲಿ, ಮೂರು ರೀತಿಗಳಲ್ಲಿ ಅವನನ್ನು ಒಂದು ರೀತಿಯಲ್ಲಿ ಕೀಳಾಗಿ ಕಾಣುವಂತಹ ಕೆಲಸವನ್ನು, ಅವನನ್ನು ಮುಗಿಸುವಂಥ ಕೆಲಸವನ್ನು ಮಾಡಿದನ್ನು ನಾವು ಕಾಣ್ತೇವೆ. ಆ ಒಂದು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಯೇಸುವನ್ನು ಅವಮಾನಕ್ಕೆ ಒಳಪಡಿಸಿ ಅವನನ್ನು ಕೆಳಗೆ ಬೀಳಿಸುವಂಥ ಪ್ರಯತ್ನವನ್ನು ನಾವು ಕಾಣ್ಬೋದು. ಸಾಮಾಜಿಕವಾಗಿ ಅಲ್ಲಿ ವಾಕ್ಯ ಹೇಳ್ತದೆ, ಲೂಕನು ಬರೆದ ಸುವಾರ್ತೆಯಲ್ಲಿ ಅವನನ್ನು ಕುಡುಕ ಎಂಬುದಾಗಿ ಕರೆಯುವಂಥದ್ದು, ಅವನು ಕುಡುಕ, ಅವನು ಹೊಟ್ಟೆಬಾಕ ಎಂಬುದಾಗಿ ಕರೀತಾರೆ. ಈ ಲೂಕನ ಸುವಾರ್ತೆಯಲ್ಲಿ 7ನೇ ಅಧ್ಯಾಯ 31-35 ವಚನದಲ್ಲಿ ಅವನು ಯೇಸು ಕುಡುಕನು, ಹೊಟ್ಟೆಬಾಕನು, ಭ್ರಷ್ಟನು, ಪಾಪಿಷ್ಟರ ಗೆಳೆಯನೆಂಬುದಾಗಿ ಆತನನ್ನು ಅವಮಾನಕ್ಕೆ ಒಳಪಡಿಸುವಂಥದ್ದನ್ನು ಕಾಣ್ತೀವಿ. ಇದು ಸಾಮಾಜಿಕವಾಗಿ ಮಾಡುವಂಥ ಒಂದು ಅವಮಾನ. ಇನ್ನು ರಾಜಕೀಯವಾಗಿ ನೋಡುವಾಗ ಅವನು ಯಹೂದ್ಯರ ಅರಸನೆಂಬುದಾಗಿ ಅವನನ್ನು ಅವಮಾನ ಪಡಿಸ್ತಾ ಇದ್ದಾರೆ. ಮಾತ್ರವಲ್ಲ, ಅವನಿಗೆ ಅರಸನಿಗೆ ಇಡಬೇಕಾದ ಚಿನ್ನದ ಕಿರೀಟಕ್ಕೆ ಬದಲಾಗಿ ಅವನಿಗೆ ಮುಳ್ಳಿನ ಕಿರೀಟವನ್ನು ಇಟ್ಟು ನೀನೇನು ದಾವೀದ ಕುಮಾರನೋ ಎಂಬುದಾಗಿ ಅಲ್ಲಿ ಬೇರೆ ಇನ್ನೊಂದು ಕಡೆಯಲ್ಲಿ ಘಟನೆಗಳಲ್ಲಿ ಕೂಡ ಅವನನ್ನು ಪ್ರಶ್ನೆ ಮಾಡುವಂಥದ್ದನ್ನು ನಾವು ಕಾಣ್ತೇವೆ. ಇದು ಒಂದು ರೀತಿ ರಾಜಕೀಯ ಅವಮಾನ. ಹಾಗೆ ಧಾರ್ಮಿಕವಾಗಿ ಕೂಡ ಇಲ್ಲಿ ಧಾರ್ಮಿಕ ಅಧಿಕಾರಿಗಳು ಅವನನ್ನು ಅವಮಾನಕ್ಕೆ ಒಳಪಡಿಸ್ತಾರೆ. ನೀನೊಬ್ಬ ದೇವದೂಷಕ ಎಂಬುದಾಗಿ, ಸಬ್ಬತ್ ದಿನದಲ್ಲಿ ನೀನು ಸ್ವಸ್ಥತೆಯ ಕಾರ್ಯವನ್ನು ಮಾಡುವ ಆತನು, ನೀನು ದೇವರಿಗೆ ವಿರುದ್ಧವಾಗಿ ನಡೆದುಕೊಳ್ಳುವನು, ನೀನು ಪ್ರವಾದನೆ ಹೇಳು ಎಂಬುದಾಗಿ. ಆತನು ಶಿಲುಬೆಯಲ್ಲಿರುವಾಗ ನೀನು ದೇವಾಲಯವನ್ನು ಕೆಟ್ಟಿ 3 ದಿನದಲ್ಲಿ ಕಟ್ಟುವೆನಂತ ಹೇಳ್ತಾ ಇದ್ದೀಯಾ, ನೀನು ಒಂದು ವೇಳೆ ದೇವರ ಮಗನಾಗಿದ್ದರೆ ಈಗಲೇ ಇಳಿದು ಬಾ ಎಂಬುದಾಗಿ ಹೇಳಿ ಅವನನ್ನು ಧಾರ್ಮಿಕ ರೀತಿಯಲ್ಲಿ ಅವನನ್ನು ಅವಮಾನ ಪಡಿಸುವುದನ್ನು ನಾವು ಕಾಣ್ತೇವೆ. ಹೀಗೆ ಬೇರೆ ಬೇರೆ ರೀತಿ, ಯಾವುದೆಲ್ಲ ರೀತಿಯಿಂದ ಯೇಸುಸ್ವಾಮಿಯನ್ನು ಅವಮಾನಕ್ಕೆ ಒಳಪಡಿಸಿ ಪರಿಹಾಸ್ಯ ಮಾಡಿ ಅವನನ್ನು ಕುಗ್ಗಿಸುವಂಥ ಅವನನ್ನು, ಆ ವ್ಯಕ್ತಿತ್ವವನ್ನೇ ಇಲ್ಲದಾಗಿಸುವಂಥ ಪ್ರಯತ್ನಗಳಲ್ಲಿ ಇವರೆಲ್ಲರೂ ತೊಡಗಿದ್ದರು. ಆದರೆ ಅವರಿಗೆ ಗೊತ್ತಿಲ್ಲ, ಯೇಸು ಸ್ವಾಮಿಯನ್ನು ಈ ರೀತಿಯಾಗಿ ಮಾಡಿ ಮುಗಿಸ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಈಗಾಗಲೇ ಆತನು ತಾನು ಮಾಡಬೇಕಾದಂಥ ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಿದಂಥ ಕ್ರಿಸ್ತನು ತಾನೇ ಇಂದು ಅವಮಾನಿತನಾಗಿ ಆ ಜನರ ಮುಂದೆ ನಿಂತಿರುವಾಗ ಮೌನವಾಗಿ ಅದೆಲ್ಲವನ್ನ ಸಹಿಸಿಕೊಳ್ತಾನೆ. ಇದಕ್ಕೆ ಕಾರಣ, ಇದೆಲ್ಲವನ್ನ ಸಹಿಸಿಕೊಳ್ಳಿಕ್ಕೆ, ಈ ನೋವನ್ನು ಆತನು ಭರಿಸಲಿಕ್ಕೆ ಶಕ್ತಿ ಎಲ್ಲಿಂದ ಬಂತು ಅಂತ ನೋಡುವಾಗ ಅವನಿಗೂ ಮತ್ತು ತಂದೆಯೊಂದಿಗಿದ್ದಂಥ ಸಂಬಂಧ, ಅವನಲ್ಲಿದ್ದಂತಹ ಪ್ರಾರ್ಥನಾ ಜೀವಿತ, ಅವನಲ್ಲಿದ್ದಂತಹ ಒಂದು ಡೆಡಿಕೇಶನ್. ಲೋಕದಲ್ಲಿ ಆತನು ಮನುಷ್ಯನಾಗಿದ್ದರೂ ಕೂಡ ದೇವರೊಂದಿಗೆ ಸಂಬಂಧವನ್ನು ಇಟ್ಟುಕೊಂಡಿದ್ದ, ದೈವಿಕ ಆತ್ಮವನ್ನು ಹೊಂದಿದ್ದ, ದೇವರೊಂದಿಗೆ ಪ್ರಾರ್ಥನೆಯಲ್ಲಿ ಸಮಯವನ್ನು ಕಳೀತಾ ಇದ್ದ. ಈ ಪ್ರಾರ್ಥನಾ ಜೀವಿತ ಅವನಿಗೆ ಈ ಎಲ್ಲ ಅಪಮಾನವನ್ನು, ಅಪಹಾಸ್ಯವನ್ನು, ಅವಮಾನವನ್ನು, ತಿರಸ್ಕಾರವನ್ನು, ನಿಂದನೆಯನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯವಾಗಿತ್ತು. ಶಾರೀರಿಕವಾಗಿಯೂ ಕೂಡ ಅವನು ನೋವಿಗೆ ಒಳಪಡಿಸಿದ್ರು. ಹಾಗೆ ಮಾನಸಿಕವಾಗಿ ಆ ನೋವು, ಶಾರೀರಿಕವಾದ ನೋವಿಗಿಂತಲೂ ಎರಡರಷ್ಟಾದ ನೋವನ್ನು ಜನರು ಅಲ್ಲಿ ಕೊಡುವಂಥದ್ದನ್ನು ನಾವು ಕಾಣ್ತೇವೆ. ಯಾವ ಜನರು ಅವನಿಗೆ ಜಯಕಾರ ಹಾಕಿ ಮೆಸ್ಸಿಯನೆಂಬುದಾಗಿ ಆತನನ್ನು ಜಯಘೋಷ ಮಾಡಿ ಸ್ವಾಗತಿಸಿದರು, ಅದೇ ಜನರು ಇಂದು ಅವಮಾನ ಪಡಿಸುವಂಥ ಘಟನೆಯನ್ನು ನೋಡುವಾಗ ಅವನೆಷ್ಟು ನೊಂದುಕೊಂಡಿರಬೇಕು. ಆದರೆ ಅವೆಲ್ಲವನ್ನ ಸಹಿಸಿ ದಾಟಿ ಆತನು ಶಿಲುಬೆಯ ಮರಣವನ್ನು ಅನುಭವ ಮಾಡಿ ಪುನರುತ್ಥಾನನಾಗಿ ಆ ಮರಣವನ್ನು ಜಯಿಸಿದ್ದನ್ನು ನಾವು ಕಾಣ್ತೇವೆ. ಹಾಗಿರುವಾಗ ಕರ್ತನಲ್ಲಿ ಪ್ರಿಯರೇ, ಲೋಕದಲ್ಲಿ ಜೀವನ ಮಾಡುವಾಗ ನಾವು ಕೂಡ ಎರಡು ರೀತಿಯ ಗುಂಪಿನಲ್ಲಿ ನಾವು ಜೀವನ ಮಾಡ್ತೇವೆ. ಒಂದು, ಅವಮಾನಕ್ಕೆ ಒಳಗಾದಂಥ ಗುಂಪಾಗಿ ನಾವು ಕಂಡು ಬರ್ತೇವೆ. ಎಷ್ಟೋ ಸಾರಿ ನಾವು ಕುಟುಂಬಗಳಲ್ಲಿ ಅವಮಾನಿತರಾಗ್ತೇವೆ, ಸಮಾಜದಲ್ಲಿ, ಸಭೆಯಲ್ಲಿ, ನಾವು ಕಲಿಯುವಂಥ ಶಾಲೆ ಕಾಲೇಜಿನಲ್ಲಿ, ಕೆಲಸ ಮಾಡುವಂಥ ಸ್ಥಳದಲ್ಲಿ ನಮ್ಮನ್ನು ಅನೇಕರು ಅವಮಾನ ಪಡಿಸಲಿಕ್ಕೆ ಉತ್ಸುಕರಾಗ್ತಾರೆ. ಅನೇಕರು ನಮ್ಮನ್ನು ತುಳಿಯುವಂಥ ಪ್ರಯತ್ನ ಮಾಡ್ತಾರೆ. ಅನೇಕರು ನಮ್ಮನ್ನು ಹೊರಗಿನ ಎಲ್ಲ ರೀತಿಯ ಬಾಹ್ಯ ತೋರಿಕೆಯನ್ನು ನೋಡಿ ಪರಿಹಾಸ್ಯ ಮಾಡುವವರಿದ್ದಾರೆ. ಇವನೇನು ಕೆಲಸಕ್ಕೆ ಬಾರದನು, ಇವಳೇನು ಹೀಗಿದ್ದಾಳೆ ಹಾಗಿದ್ದಾಳೆ ಎಂಬುದಾಗಿ ನಮ್ಮನ್ನು ವೈಯಕ್ತಿಕವಾದ ರೀತಿಯಲ್ಲಿ ದಾಳಿ ಮಾಡಿ ಮಾನಸಿಕವಾಗಿ ಕುಗ್ಗಿಸುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಆದರೆ ಕರ್ತನಲ್ಲಿ ಪ್ರಿಯರೇ, ಕ್ರಿಸ್ತನ ಮಕ್ಕಳಾದ ನಾವು ಈ ಉಪವಾಸ ಕಾಲದಲ್ಲಿ ಇಂಥ ವಾಕ್ಯಗಳನ್ನು ಧ್ಯಾನ ಮಾಡುವಂಥ ನಾವು, ಕ್ರಿಸ್ತನನ್ನು ಹಿಂಬಾಲಿಸುವಂಥ ನಾವು ಧೈರ್ಯ ಕಳಕೊಳ್ಳಬಾರದು, ನಿರೀಕ್ಷೆಯನ್ನು ಕಳಕೊಳ್ಳಬಾರದು. ಯಾಕಂದರೆ ಕ್ರಿಸ್ತನು ತಾನೇ ನಮ್ಮೊಂದಿಗೆ ಇದ್ದಾನೆ, ಕ್ರಿಸ್ತನು ತಾನೇ ನಮ್ಮನ್ನು ಬಲಪಡಿಸುವ ಆತನಾಗಿದ್ದಾನೆ. ವಾಕ್ಯ ಹೇಳ್ತದೆ, ಮತ್ತಾಯ 10ನೇ ಅಧ್ಯಾಯ 28ನೇ ವಚನ, ಇದಲ್ಲದೆ ದೇಹವನ್ನು ಕೊಂದು ಆತ್ಮವನ್ನು ಕೊಲ್ಲಲಾರದವರಿಗೆ ಹೆದರಬೇಡಿರಿ ಎಂಬುದಾಗಿ. ದೇಹವನ್ನು ಅವರು ಕೊಲ್ಲಬಹುದು, ಆದರೆ ನಮ್ಮ ಆತ್ಮವನ್ನು ಕೊಲ್ಲಲಾರದಂಥವರಿಗೆ ನೀವು ಹೆದರಬೇಡಿರಿ. ಆತ್ಮ ದೇಹವನ್ನು ನರಕದಲ್ಲಿ ಹಾಕಿ ನಾಶ ಮಾಡಬಲ್ಲಾತನಿಗೆ ನೀವು ಹೆದರಿರಿ. ನಾವು ದೇವರಿಗೆ ಭಯಪಡಬೇಕೇ ಹೊರತು ಲೋಕದ ಬಡಾಯಿ ನಾಲಿಗೆಯಿಂದ ಕೊಚ್ಚಿಕೊಳ್ಳುವಂಥ ಜನರ ವಿಚಾರವಾಗಿ ನಾವು ಭಯಗೊಳ್ಳಬಾರದು. ಯಾಕಂದರೆ ಯೇಸುಸ್ವಾಮಿ ಅದೆಲ್ಲವನ್ನ ಜಯಿಸಿದ್ದಾನೆ. ಅದರಿಂದ ಮತ್ತಾಯ 5:10 ವಚನ ಹೇಳ್ತದೆ, ನೀತಿಯ ನಿಮಿತ್ತವಾಗಿ ಹಿಂಸೆಯನ್ನು ತಾಳಿಕೊಳ್ಳುವವರು ಧನ್ಯರು ಎಂಬುದಾಗಿ, ಪರಲೋಕ ರಾಜ್ಯವು ಅವರದು. ನಿಮ್ಮ ಮೇಲೆ ಒಂದು ವೇಳೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು, ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು. ಈ ಲೋಕದ ಫಲದ ಕಡೆಗೆ ನಾವು ನಿರೀಕ್ಷೆ ಇಡೋದು ಬೇಡ. ಪರಲೋಕದ ಫಲವನ್ನು ಕೊಡುವಾತನ ದೇವರ ಕೈಗಳಿಗೆ ನಮ್ಮ ನೋವುಗಳನ್ನು, ನಮ್ಮ ದುಃಖಗಳನ್ನು, ನಮ್ಮ ಅವಮಾನಗಳನ್ನು ಸಮರ್ಪಿಸೋಣ. ಯಾಕಂದರೆ ನಮ್ಮ ನೋವುಗಳನ್ನು ಆತನು ಈಗಾಗಲೇ ದಾಟಿ ಹೋಗಿದ್ದಾನೆ. ಆ ನೋವು ಏನೆಂಬುದು ಆತನಿಗೆ ಗೊತ್ತು ಉಂಟು. ಆದುದರಿಂದ ಅವನು ನಮ್ಮನ್ನು ಸಂತೈಸುತ್ತಾನೆ, ಆದರಿಸುತ್ತಾನೆ, ಬಲಪಡಿಸುತ್ತಾನೆ, ಸಮಾಧಾನ ಪಡಿಸುತ್ತಾನೆ. ಆದ್ದರಿಂದ ಯೆಶಾಯ 41ನೇ ಅಧ್ಯಾಯ 10ನೇ ವಚನ ಹೇಳ್ತದೆ ನಮ್ಮನ್ನು ಧೈರ್ಯಪಡಿಸಲಿಕ್ಕೆ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನು ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿಮಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ ಎಂಬುದಾಗಿ. ಹೌದು, ನಮ್ಮ ಆತನ ಬಲಗೈಯನ್ನು ಕೊಟ್ಟು ಆಧಾರ ಮಾಡುವಂಥ ದೇವರ ಕೈಗಳಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಡೋಣ. ಯಾವುದೇ ಕಾರಣಕ್ಕೂ ಅವಮಾನ ಮತ್ತು ಪರಿಹಾಸಕ್ಕೆ ನಾವು ಕುಗ್ಗಿ ಹೋಗದೆ, ನಿರಾಶರಾಗದೆ, ಭರವಸದಿಂದ ಆತನ ಮೇಲೆ ನಂಬಿಕೆ ಇಡೋಣ. ಆತನು ನಮಗೆ ಸಮಾಧಾನ ಕೊಡ್ತಾನೆ, ಆತನು ನಮ್ಮನ್ನು ಸಂತೈಸ್ತಾನೆ, ಆತನು ನಮ್ಮನ್ನು ಬಲಪಡಿಸುವ ಆತನಾಗಿದ್ದಾನೆ. ಇನ್ನು ಎರಡನೇ ವಿಚಾರ ಹೇಳುವಾಗ, ಅವಮಾನ ಮತ್ತು ಪರಿಹಾಸ್ಯ ಮಾಡುವಂಥ ಗುಂಪಿನಲ್ಲಿ ನಾವಿದ್ದೇವೆಯೋ ಎಂಬುದನ್ನು ಈ ದಿನಗಳಲ್ಲಿ ಧ್ಯಾನ ಮಾಡಬೇಕಾಗಿದೆ. ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಬೇಕಾಗಿದೆ. ಎಷ್ಟೋ ಸಾರಿ ನಾವು ಇತರರನ್ನು ಬಲಪಡಿಸಬೇಕಾದಲ್ಲಿ ಬಲಪಡಿಸುವುದನ್ನು ಬಿಟ್ಟು ಅವರ ವೈಯಕ್ತಿಕ ವಿಚಾರಗಳಿಗೆ ನಾವು ಎಷ್ಟೋ ಸಾರಿ ಪರಿಹಾಸ್ಯ ಮಾಡಿದವರಾಗಿರ್ತೇವೆ. ಎಷ್ಟೋ ಸಾರಿ ಅನೇಕರನ್ನು ಅವಮಾನಕ್ಕೆ ಒಳಪಡಿಸಿದ್ದೇವೆ. ಬೇರೆ ಬೇರೆ ವಿಚಾರಗಳ ಕುರಿತು ಸಮಾಜದಲ್ಲಿಯೂ ಸಭೆಯಲ್ಲಿಯೂ ಕುಟುಂಬದಲ್ಲಿಯೂ ಬೇರೆ ಬೇರೆ ಸ್ಥಿತಿಗತಿ ಗೊತ್ತೋ ಗೊತ್ತಿಲ್ಲದೆಯೋ ನಾವು ಇತರರನ್ನು ನೋವಿಗೆ ಒಳಪಡಿಸಿರ್ತೇವೆ. ಒಂದು ವೇಳೆ ಅಂಥ ಕೆಲಸಗಳನ್ನು ನಾನು ನೀವು ಮಾಡುವುದೇ ಆದರೆ ದೇವರು ನಮ್ಮನ್ನು ನೋಡುವಾತನಾಗಿದ್ದಾನೆ. ಪ್ರಿಯರೇ, ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ. ನಾವು ಅಂಥ ತಪ್ಪುಗಳನ್ನು ಮಾಡಿದ್ದೇ ಆದರೆ ನಮ್ಮನ್ನು ತಿದ್ದಿಕೊಳ್ಳಿಕ್ಕೆ ದೇವರಾತ್ಮನು ಇಂದು ನಮಗೆ ಕರೆ ನೀಡ್ತಾ ಇದ್ದಾನೆ. ಜ್ಞಾನೋಕ್ತಿಗಳ ಗ್ರಂಥ 21ನೇ ಅಧ್ಯಾಯ 23ನೇ ವಚನ ಹೇಳ್ತದೆ, ತನ್ನ ಬಾಯನ್ನು ನಾಲಿಗೆಯನ್ನು ಕಾಯುವವನು ತೊಂದರೆಗಳಿಂದ ರಕ್ಷಿಸಿಕೊಳ್ಳುವನು ಎಂಬುದಾಗಿ. ನಮ್ಮ ನಾಲಿಗೆಯನ್ನು ನಾವು ಹತೋಟಿಯಲ್ಲಿ ಇಟ್ಕೊಳ್ಬೇಕು. ಒಂದು ವೇಳೆ ಅದನ್ನು ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲದಿದ್ದರೆ ಕರ್ತನ ಕೈಗಳಿಗೆ ನಮ್ಮ ಶಾರೀರಿಕ ಅವಯವಗಳನ್ನು ಕೊಡಬೇಕು. ಏನು ಮಾತನಾಡಬೇಕು, ದೇವರೇ ಏನು ನಾನು ಯೋಚನೆ ಮಾಡಬೇಕೆಂಬುದಾಗಿ ದೇವರ ಆಲೋಚನೆಗೆ ನಮ್ಮನ್ನು ನಾವು ಒಪ್ಪಿಸಿಕೊಡ್ಬೇಕು. ಸದಾಕಾಲ ನಮ್ಮನ್ನು ಸೈತಾನನು ವಂಚಿಸುವಾತನಾಗಿದ್ದಾನೆ, ಪಾಪಗಳಿಗೆ ನಮ್ಮನ್ನು ಪ್ರೇರೇಪಿಸುವಾತನಾಗಿದ್ದಾನೆ, ಮತ್ತೊಬ್ಬರನ್ನು ಕೆಳಗೆ ಬೀಳಿಸಲಿಕ್ಕೆ ನಮ್ಮನ್ನು ಉಪಯೋಗಿಸುವವನಾಗಿದ್ದಾನೆ. ಮತ್ತೊಬ್ಬರ ನಮ್ಮ ಮಾತುಗಳ ಮುಖಾಂತರವಾಗಿ ಮತ್ತೊಬ್ಬರ ಒಂದು ಜೀವನ ನಾಶವಾಗುವುದೇ ಆದರೆ ದೇವರ ದೃಷ್ಟಿಯಲ್ಲಿ ನಾನು ನೀವು ಪಾಪಿಗಳಾಗಿದ್ದೇವೆ. ಆದುದರಿಂದ ನಮ್ಮನ್ನು ನಾವು ಎಚ್ಚರಪಡಿಸಿಕೊಳ್ಳೋಣ. ಯಾಕೋಬನ ಗ್ರಂಥ 3ನೇ ಅಧ್ಯಾಯ 8ನೇ ವಚನ ಹೇಳ್ತದೆ, ನಾಲಿಗೆಯನ್ನ ಯಾವ ಮಾನವನು ಹತೋಟಿಗೆ ತರಲಾರನು, ಅದು ಸುಮ್ಮನಿರಲಾರದ ಕೆಡುಕಾಗಿದೆ, ಮರಣಕರವಾದ ವಿಷದಿಂದ ತುಂಬಿದೆ. ಮನುಷ್ಯರಾಗಿ ನಮ್ಮ ನಾಲಿಗೆಯನ್ನು ನಾವು ಹತೋಟಿ ಇಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ದೇವರಾತ್ಮನು ನಮ್ಮೊಂದಿಗಿರುವಾಗ, ದೇವರಾತ್ಮನ ಕೈಗಳಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಡುವಾಗ ಆತನು ತಾನೇ ನಮ್ಮ ನಾಲಿಗೆಯನ್ನು ಹತೋಟಿಯಲ್ಲಿ ಇಡಲಿಕ್ಕೆ ಸಾಧ್ಯವಾಗ್ತದೆ. ಫಿಲಿಪ್ಪಿ 4ನೇ ಅಧ್ಯಾಯ 13ನೇ ವಚನ ಹೇಳ್ತದೆ, ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ನಾವು ನನ್ನಲ್ಲಿ ದೇವರಾತ್ಮನಿದ್ದಾನೆ, ಅವನಲ್ಲಿದ್ದುಕೊಂಡು ನಾವೆಲ್ಲರೂ ಕೂಡ ಶಕ್ತರಾಗಿದ್ದೇವೆ. ಆದುದರಿಂದ ಕರ್ತನ ಕೈಗಳಿಗೆ ನಾವು ಒಪ್ಪಿಸಿಕೊಡೋಣ. ಅದೇ ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯ 7ನೇ ವಚನ ಹೇಳ್ತದೆ, ಹೀಗಿರಲಾಗಿ ನೀವು ದೇವರಿಗೆ ಒಳಗಾಗಿರಿ, ಸೈತಾನನನ್ನೇ ಎದುರಿಸಿರಿ. ನಮ್ಮನ್ನು ಪಾಪಗಳಿಗೆ, ಬೇರೆ ಬೇರೆ ಜನರನ್ನು ದುಃಖಕ್ಕೆ ಒಳಪಡಿಸುವಂಥ ಕೆಲಸಗಳಿಗೆ ಒಂದು ವೇಳೆ ಸೈತಾನನು ನಮ್ಮನ್ನು ಉಪಯೋಗಿಸಿದ್ದೇ ಆದರೆ ಅಥವಾ ಉಪಯೋಗಿಸುತ್ತಿರುವುದಾದರೆ, ದಯಮಾಡಿ ನಾವೆಲ್ಲರೂ ಕರ್ತನ ಕಡೆಗೆ ನಾವು ತಿರುಗಿ ಬರೋಣ, ಆತನ ಕೃಪೆಗೆ ನಾವು ಒಳಗಾಗೋಣ. ಹಾಗೆ ಒಳಗಾಗುವಾಗ ಅವನು ಸೈತಾನನು ನಮ್ಮನ್ನು ಬಿಟ್ಟು ಹೋಗ್ತಾನೆ. ದೇವರಾತ್ಮನು ನಮ್ಮನ್ನು ನಡೆಸುವಾಗ ಸೈತಾನನು ನಮ್ಮನ್ನು ಎದುರಿಸಲಿಕ್ಕೆ ಶಕ್ತನಾಗದೆ ಬಲಹೀನನಾಗಿ ಹೋಗ್ತಾನೆ. ಆದ್ದರಿಂದ ನಾವು ಹಾಗೆ ಆಗಬೇಕಾದ್ರೆ ನಾವು ದೇವರ ಸಮೀಪಕ್ಕೆ ಬರಬೇಕು. ಆಗ ಆತ ನಮ್ಮ ಸಮೀಪಕ್ಕೆ ಬರಲು ಆಸಕ್ತನಾಗ್ತಾನೆ. ನಾವು ದೇವರ ಸಮೀಪಕ್ಕೆ ಬರೋಣ, ದೇವರ ಬಳಿಗೆ ಬರೋಣ. ಆತನು ನಮ್ಮನ್ನು ಆದರಿಸ್ತಾನೆ, ಆತನು ನಮ್ಮನ್ನು ಸಂತೈಸ್ತಾನೆ, ಆತನು ನಮ್ಮನ್ನು ಬಲಪಡಿಸ್ತಾನೆ, ಆತನು ನಮ್ಮನ್ನು ಎದ್ದು ನಿಲ್ಲಿಸಲಿಕ್ಕೆ ಶಕ್ತನಾಗಿದ್ದಾನೆ. ಆದರೆ ಆ ಆದರಣೆ, ಶಕ್ತತೆ, ಧೈರ್ಯಪಡಿಸುವಿಕೆ, ಬಲಪಡಿಸುವಿಕೆ ಇವೆಲ್ಲವೂ ಸಿಕ್ಕಬೇಕಾದ್ರೆ ನಾವು ಶಿಲುಬೆಯ ಬುಡದಲ್ಲಿ ನಮ್ಮನ್ನು ನಾವು ತಗ್ಗಿಸಿಕೊಳ್ಬೇಕು, ನಮ್ಮನ್ನು ನಾವು ಸಮರ್ಪಿಸಿಕೊಳ್ಬೇಕು. ಮೊದಲನೇದಾಗಿ ಮಾಡಬೇಕಂದ್ರೆ ನಾವು ಪಾಪಿಗಳೆಂಬುದನ್ನು ನಾವು ಒಪ್ಪಿಕೊಳ್ಬೇಕು. ಒಂದು ವೇಳೆ ನಾವು ಎಷ್ಟೋ ಜನರನ್ನು ಅವಮಾನಕ್ಕೆ ಒಳಪಡಿಸಿ, ದುಃಖಕ್ಕೆ ಒಳಪಡಿಸಿ, ಪರಿಹಾಸ್ಯಕ್ಕೆ ಒಳಪಡಿಸಿ, ನಮ್ಮ ಮಾತುಗಳಿಂದ ಅವರು ನೋವುಂಟಾಗಿರ್ಬೋದು, ನಮ್ಮ ಮಾತುಗಳಿಂದ ಅವರು ಎಷ್ಟೋ ಸಾರಿ ಕಣ್ಣೀರು ಹಾಕಿರಬಹುದು, ನಮ್ಮ ಮಾತುಗಳ ನಿಮಿತ್ತವಾಗಿ ಎಷ್ಟೋ ಜನರ ಕುಟುಂಬಗಳು ಒಡೆದು ಹೋಗಿರ್ಬೋದು. ಇಂಥ ಪಾಪಗಳಿಗೆ ನಾನು ನೀವು ಒಳಪಟ್ಟಿರುವುದೇ ಆದರೆ ಇಂದು ಆ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವಂತೆ ದೇವರಾತ್ಮನು ನಮಗೆ ಕರೆ ನೀಡ್ತಾ ಇದ್ದಾನೆ. ಪಶ್ಚಾತ್ತಾಪ ಪಡೋಣ. ಹಾಗೆ ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ಕರ್ತನ ಕಡೆಗೆ ನಾವು ತಿರುಗಿಕೊಳ್ಳೋಣ. ನಾವು ತಿರುಗಿಕೊಂಡು ನಮ್ಮ ಪಾಪಗಳನ್ನು ಆತನ ಮುಂದೆ ಅರಿಕೆ ಮಾಡಿದಾಗ ದೇವರು ತಾನೇ ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ನಮ್ಮ ಪಾಪಗಳನ್ನು ಕೂಡ ಅಷ್ಟು ದೂರ ಮಾಡಲು ಶಕ್ತನಾಗಿದ್ದಾನೆ. ಆತನು ನಮ್ಮ ಅಪರಾಧಗಳನ್ನು ಮರೆತು ನಮ್ಮೆಲ್ಲರನ್ನು ಹೊಸ ಮನುಷ್ಯರನ್ನಾಗಿ ಮಾಡಲು ಆತನು ಶಕ್ತನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ಆತನ ಕೈಗಳಿಗೆ ಒಪ್ಪಿಸಿಕೊಳ್ಳೋಣ. ದೇವರೇ ನಮ್ಮನ್ನು ಉಪಯೋಗಿಸು, ದೇವರೇ ನಮ್ಮನ್ನು ಬಲಪಡಿಸು, ದೇವರೇ ನಮ್ಮನ್ನು ಕ್ಷಮಿಸು ಎಂಬುದಾಗಿ ಕೇಳುವವರು ನಾವಾಗೋಣ. ದೇವರು ಪರಿಶುದ್ಧಾತ್ಮನು ತಾನೇ ನಮ್ಮೆಲ್ಲರನ್ನ ಈ ಪಾವನ ದಿನಗಳಲ್ಲಿ ಅಂಥ ಒಂದು ಜೀವಿತಕ್ಕೆ ನಡೆಸುವಂತಾಗಲಿ. ದುಃಖಕ್ಕೆ ಒಳಗಾಗಿದ್ದರೆ ನಾವು ಆತನ ಆತ್ಮನ ಮೂಲಕ ಬಲಪಡಿಸಿಕೊಳ್ಳೋಣ. ದೇವರ ವಾಕ್ಯದ ಅಡಿಯಲ್ಲಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ, ಧೈರ್ಯಪಡಿಸಿಕೊಳ್ಳೋಣ. ಪವಿತ್ರಾತ್ಮನು ತಾನೇ ನಮ್ಮೊಳಗೆ ವಾಸವಾಗಿದ್ದು ಎಲ್ಲ ಒಳ್ಳೆಯ ರೀತಿಯಲ್ಲಿ ನಡೆಸಲು ಶಕ್ತನಾಗಿದ್ದಾನೆ. ದೇವರಾತ್ಮನು ತಾನೇ ಈ ವಾಕ್ಯಗಳ ಮುಖಾಂತರವಾಗಿ ನಾನು ನೀವೆಲ್ಲರೂ ನಮ್ಮನ್ನು ನಾವು ಒಪ್ಪಿಸಿಕೊಟ್ಟು, ಕರ್ತನ ಕೈಗಳಿಗೆ ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥನಾ ಜೀವಿತದ ಮೂಲಕ ಈ ಎಲ್ಲ ಸವಾಲುಗಳನ್ನು ಯೇಸು ಕ್ರಿಸ್ತನು ಜಯಿಸಿದ ಹಾಗೆ ನಾವು ಕೂಡ ಜಯಿಸುವವರಾಗೋಣ. ಪವಿತ್ರಾತ್ಮನು ತಾನೇ ನಮ್ಮನ್ನು ಬಲಪಡಿಸಲಿ. ತಂದೆಯಾದ ದೇವರು ತಾನೇ ಈ ನಿಟ್ಟಿನಲ್ಲಿ ನಮ್ಮನ್ನು ಕೈ ಹಿಡಿದು ನಡೆಸಲಿ. ಮಗನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಬಿಡುಗಡೆಯನ್ನು, ಸಮಾಧಾನವನ್ನು, ಆದರಣೆಯನ್ನು, ಧೈರ್ಯವನ್ನು ಕೊಡುವಂತಾಗಲಿ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಿ ನಡೆಸಲಿ. ಆಮೇನ್. ನಾವು ಶಿರಬಾಗಿ ಪ್ರಾರ್ಥನೆ ಮಾಡೋಣ. ಕರುಣೆಯುಳ್ಳಂಥ ನಮ್ಮ ತಂದೆಯಾದ ದೇವರೇ, ನಿನ್ನ ಪ್ರೀತಿ ಕೃಪೆಗಳಿಗಾಗಿ ನಿನಗೆ ಸ್ತೋತ್ರ ಸಲ್ಲಿಸುತ್ತೇವೆ. ದೇವರೇ, ನಮ್ಮೆಲ್ಲರನ್ನು ಮಾನಿತರನ್ನಾಗಿ ಮಾಡಲಿಕ್ಕೋಸ್ಕರ ನೀನು ಅವಮಾನವನ್ನು ಅನುಭವಿಸಿದ್ದಿ. ದೇವರೇ, ನಾವು ಕರ್ತನೆ ಗೌರವಾನ್ವಿತರಾಗಲಿಕ್ಕೋಸ್ಕರ ನೀನು ಪರಿಹಾಸ್ಯಕ್ಕೆ ಒಳಗಾಗಿದ್ದಿ. ದೇವರೇ, ನಿನ್ನ ಆ ತ್ಯಾಗವನ್ನು, ನಿನ್ನ ಆ ಪ್ರೀತಿಯನ್ನು, ನಿನ್ನ ಕರುಣೆಯನ್ನು ನಾವು ಸ್ಮರಿಸುತ್ತೇವೆ. ದೇವರೇ, ಎಷ್ಟೋ ಸಾರಿ ನಾವು ಲೋಕದಲ್ಲಿ ಅವಮಾನಕ್ಕೆ, ಪರಿಹಾಸ್ಯಕ್ಕೆ ಒಳಗಾಗಿದ್ದೇವೆ. ಅಂಥ ಸಂದರ್ಭದಲ್ಲಿ ನಾವು ನಿರೀಕ್ಷೆಯನ್ನು ಕಳಕೊಂಡು ಕುಗ್ಗಿ ಹೋಗಿದ್ದೇವೆ. ದಯಮಾಡಿ ನಮ್ಮನ್ನು ಕರುಣಿಸೆಂಬುದಾಗಿ ಬೇಡುತ್ತೇವೆ. ಯಾರೆಲ್ಲ ಅಂಥ ಅವಮಾನದಿಂದ, ದುಃಖದಿಂದ, ಕಣ್ಣೀರಿನಿಂದ ಕರ್ತನೆ ಈ ವಾಕ್ಯಗಳನ್ನು ಕೇಳುತ್ತಾ ಇದ್ದಾರೋ ಅಂಥವರನ್ನು ನೀನು ಸಂತೈಸು ಸ್ವಾಮಿ, ಅವರನ್ನು ಬಲಪಡಿಸು, ನೀನು ಆದರಣೆಯನ್ನು ಕೊಡು. ಹೌದು ಸ್ವಾಮಿ, ನೀನು ಹೇಳಿದೆ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು ಎಂಬುದಾಗಿ. ಹೌದು ಸ್ವಾಮಿ, ನೀನು ಅವರೊಂದಿಗಿದ್ದಿ ಎಂಬ ಭರವಸೆಯನ್ನು ಹೊಂದಿದವರಾಗಿ ಸಮಾಧಾನ ಚಿತ್ತದಿಂದ ನಿನ್ನ ಕಡೆಗೆ ನಡೆಯುತ್ತಾ ಪರಲೋಕದಲ್ಲಿ ಫಲ ಕೊಡುವಂಥ ದೇವರ ಕೈಗಳಿಗೆ ಅವರನ್ನು ಒಪ್ಪಿಸುವಾಗೆ ನೀನು ಕೃಪೆ ಮಾಡು, ಅವರನ್ನು ಸಂತೈಸು, ಬಲಪಡಿಸು. ದೇವರೇ, ಒಂದು ವೇಳೆ ಯಾರೆಲ್ಲ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೋ, ಯಾರು ಕರ್ತನೆ ಯಾರನ್ನು ಅವಮಾನಪಡಿಸಿ ಕರ್ತನೆ ಪರಿಹಾಸ್ಯ ಮಾಡಿ ಬೇರೆ ಒಬ್ಬರ ಜೀವನಕ್ಕೆ ನಾಶನಕ್ಕೆ ಕಾರಣರಾಗಿದ್ದಾರೋ ದೇವರೇ, ಅವರ ಪಶ್ಚಾತ್ತಾಪದ ಹೃದಯವನ್ನು ನೀನು ನೋಡ್ತಾ ಇದ್ದಿ ಸ್ವಾಮಿ, ಅವರನ್ನು ಕ್ಷಮಿಸು ಸ್ವಾಮಿ, ಅವರನ್ನು ನೀನು ಕರುಣಿಸು ಕರ್ತನೆ. ನೀನು ಅವರನ್ನು ಪ್ರೀತಿ ಮಾಡುತ್ತಿ ಎಂಬುದನ್ನು ಅವರಿಗೆ ನಿನ್ನ ಆತ್ಮನ ಪ್ರೇರೇಪಣೆಯನ್ನು ದಯಪಾಲಿಸಿಕೊಡು. ಅವರ ಪಾಪಗಳನ್ನು ಕ್ಷಮಿಸಿ ನಿನ್ನ ಬಳಿಗೆ ಬರುವಾಗ ದೇವರೇ, ಅವರನ್ನು ನೀನು ಪ್ರೀತಿಯಿಂದ ಆಲಂಗಿಸಿಕೊ ಕರ್ತನೆ. ಅವರು ಮತ್ತೊಮ್ಮೆ ತಿರುಗಿ ನಿನ್ನ ಅನ್ಯೋನ್ಯತೆಗೆ ಬರಲಿಕ್ಕಾಗುವಂತೆ ನೀನು ಅವರಿಗೆ ಕೃಪೆ ಮಾಡಿ ನಡೆಸು ಸ್ವಾಮಿ. ಅವರ ಅವಮಾನದಿಂದ, ಅವರ ಚುಚ್ಚು ಮಾತುಗಳಿಂದ ಯಾವ ಕುಟುಂಬಗಳಲ್ಲಿ ಕಣ್ಣೀರು, ದುಃಖ, ಕರ್ತನೆ ಪರಿಹಾಸ್ಯಗಳು ಉಂಟಾಗಿದೆಯೋ ಆ ಕುಟುಂಬವನ್ನು ಕೂಡ ನೀನು ಸಂತೈಸಬೇಕೆಂಬುದಾಗಿ ಪ್ರಾರ್ಥಿಸುತ್ತೇವೆ. ದೇವರ, ಆ ಎಲ್ಲ ಪ್ರಿಯರನ್ನು ನೀನು ಕ್ಷಮಿಸು, ಆದರಿಸು, ಬಲಪಡಿಸು. ಹೊಸ ಮನುಷ್ಯರಾಗಿ ನಿನ್ನ ಶಿಲುಬೆಯ ಬುಡದಲ್ಲಿ ಕರ್ತನೆ ಪಶ್ಚಾತ್ತಾಪದಿಂದ ನೂತನ ಹೃದಯವನ್ನು ಹೊಂದಿಕೊಂಡು ಲೋಕದಲ್ಲಿ ಜಯದ ಜೀವಿತವನ್ನು ಮಾಡಲಿಕ್ಕಾಗುವಂತೆ ನೀನು ಅವರೆಲ್ಲರನ್ನು ಬಲಪಡಿಸಬೇಕೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ದೇವರೇ, ನಮ್ಮ ಮಧ್ಯದಲ್ಲಿ ಇದ್ದುಕೊಂಡು ಈ ವಾಕ್ಯಗಳ ಮುಖಾಂತರವಾಗಿ ನಮ್ಮೊಂದಿಗೆ ನೀನು ಮಾತನಾಡಿದ್ದಕ್ಕಾಗಿ ನಿನಗೆ ಸ್ತೋತ್ರ ಹೇಳುತ್ತೇವೆ. ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸು ಕರ್ತನೆ. ನಾವೆಲ್ಲರೂ ಈ ಲೋಕದಲ್ಲಿ ನಿನಗೆ ಬೆಳಕುಗಳಾಗಿ, ನಿನ್ನ ಉಪ್ಪುಗಳಾಗಿ ಕರ್ತನೆ ರುಚಿ ಕೊಡುವಂತೆಯೂ ಬೆಳಕು ಕೊಡುವಂತೆಯೂ ನಮ್ಮೆಲ್ಲರನ್ನು ಉಪಯೋಗಿಸು. ಸದಾಕಾಲ ದೇವರೇ, ನಿನ್ನ ಕೃಪೆಗೆ ಒಳಗಾಗಿ ಸೈತಾನನ್ನು ಎದುರಿಸುವಂತೆ ನಮಗೆ ನಿನ್ನ ಆತ್ಮನ ಶಕ್ತಿಯನ್ನು ಅನುಗ್ರಹಿಸಬೇಕೆಂಬುದಾಗಿ ನಮ್ಮ ರಕ್ಷಕನು ಒಡೆಯನೂ ಆಗಿರುವಂಥ ಯೇಸುವೆ ನಿನ್ನ ಪರಮ ಪವಿತ್ರ ನಾಮದಲ್ಲಿ ನಂಬಿಕೆಯಿಂದ ಬೇಡುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.